ಬಿಪಿ, ಶುಗರ್, ಅಸ್ತಮಾ ಏನೇ ಬಂದ್ರೂ ಕೂಡ ಎಲ್ಲದಕ್ಕೂ ರಾಮಬಾಣ ಪತಾಂಜಲಿ ಅಂತ ಇಲ್ಲಿ ತನಕ ಹೇಳ್ಕೊಂಡು ಬರ್ಲಾಗ್ತಿತ್ತು. ಎಲ್ಲಾ ಕಾಯಿಲೆಗಳಿಗೂ ಕೂಡ ಪತಾಂಜಲಿ ಆಯುರ್ವೇದವನ್ನ ಬಳಸಿ ಅಂತ ಪ್ರಮೋಟ್ ಮಾಡ್ಲಾಗ್ತಾ ಇತ್ತು. 10 ವರ್ಷಗಳಿಂದ ಇದೇ ಸುಳ್ಳನ್ನ ಹೇಳಿಕೊಂಡೇ ಬಂತ ರಾಮದೇವ್ ಸಂಸ್ಥೆ. ನಿಮ್ಮ ಉತ್ಪನ್ನಗಳಿಂದ ಕಾಯಿಲೆ ಗುಣವಾಗುತ್ತೆ ಅಂತ ಹೇಗೆ ಹೇಳ್ತೀರಿ? ರಾಸಾಯನಿಕ ಆಧಾರಿತ ಔಷಧಿಗಳಿಗಿಂತ ನಿಮ್ಮ ಉತ್ಪನ್ನ ಹೇಗೆ ಉತ್ತಮ ಅಂತ ಇದೀಗ SupremeCourt ಪ್ರಶ್ನೆಯನ್ನ ಮಾಡಿದೆ. ಅಷ್ಟೇ ಅಲ್ಲದೆ ಎಲ್ಲಾ ಕಾಯಿಲೆಗಳಿಗೂ ಕೂಡ ಪತಾಂಜಲಿ ಉತ್ಪನ್ನವೇ ರಾಮಬಾಣ ಅನ್ನುವಂತ ಮಾತುಗಳನ್ನ, ಆಡ್ಗಳನ್ನ ಇಷ್ಟು ದಿನ ನಾವು ನೋಡ್ಕೊಂಡು ಬರ್ತಾ ಇದ್ವಿ. ರಾಸಾಯನಿಕ ಆಧಾರಿತ ಔಷಧಿಗಳಿಗಿಂತ ನಿಮ್ಮ ಉತ್ಪನ್ನ ಹೇಗೆ ಉತ್ತಮ ಅಂತ ಇದೀಗ SupremeCourt ಪ್ರಶ್ನೆಯನ್ನ ಮಾಡಿದೆ. ಅಷ್ಟೇ ಅಲ್ಲದೆ ಬೇರೆ ಔಷಧಿಗಳನ್ನ ಟೀಕಿಸಲು ನಿಮ್ಮಲ್ಲಿ ಯಾವ ಆಧಾರ ಇದೆ ಅನ್ನುವಂತ ಪ್ರಶ್ನೆಯನ್ನ ಕೂಡ ಕೇಳಿದೆ SupremeCourt. ಅಲೋಪತಿ ಬಗ್ಗೆ ಅಪಪ್ರಚಾರ ಮಾಡಲು ನಿಮಗೆ ಯಾವ ಹಕ್ಕಿತ್ತು? ನಿಮ್ಮ ಉತ್ಪನ್ನಗಳಿಂದ ರೋಗ ಗುಣವಾಗುತ್ತೆ ಅನ್ನೋದಕ್ಕೆ ಸಾಕ್ಷಿಗಳೇನು? ಇನ್ನು SupremeCourt ಪ್ರಶ್ನೆಗಳಿಗೆ ತಬ್ಬಿಬ್ಬಾಗಿರೋ ಪತಾಂಜಲಿ ಸಂಸ್ಥೆ ಸುಳ್ಳು ಜಾಹೀರಾತು ಕೊಡಬೇಡಿ ಅಂದ್ಮೇಲೂ ಕೂಡ ಜಾಹೀರಾತನ್ನ ಕೊಟ್ಟಿದ್ದೀರಿ. ನ್ಯಾಯಾಂಗ ನಿಂದನೆ ಮಾಡಲು ನಿಮಗೆ ಎಷ್ಟು ಧೈರ್ಯ ಅಂತ SupremeCourt ಗರಂ ಆಗಿದೆ. ಇನ್ನು ನಿಮ್ಮ ಜಾಹೀರಾತಿನಿಂದ ಇಡೀ ದೇಶವನ್ನ ದಾರಿ ತಪ್ಪಿಸಲಾಗ್ತಾ ಇದೆ. ಬಾಬಾ ರಾಮದೇವ್ ಪತಾಂಜಲಿ ಆಯುರ್ವೇದ ಸಂಸ್ಥೆಗೆ SupremeCourt ಇದೀಗ ನೋಟಿಸ್ ಅನ್ನ ಮಾಡಿರುವಂತದ್ದು. ಅಷ್ಟೇ ಅಲ್ಲದೆ ಇಷ್ಟೆಲ್ಲ ಪ್ರಶ್ನೆಗಳನ್ನ ಕೂಡ ಕೇಳಿದೆ. 10 ವರ್ಷಗಳಿಂದ ಸುಳ್ಳು ಹೇಳ್ಕೊಂಡೇ ಬಂತ ಹಾಗಿದ್ರೆ ಪತಾಂಜಲಿ ಸಂಸ್ಥೆ ನಿಮ್ಮ ಉತ್ಪನ್ನಗಳಿಗೆ ಕಾಯಿಲೆ ಗುಣವಾಗುತ್ತೆ ಅಂತ ಹೇಗೆ ಹೇಳ್ತೀರಿ ಅನ್ನುವಂತ ಪ್ರಶ್ನೆಯನ್ನ ಕೂಡ ಕೇಳಿದೆ SupremeCourt. ರಾಸಾಯನಿಕ ಆಧಾರಿತ ಔಷಧಿಗಳಿಗಿಂತ ನಿಮ್ಮ ಉತ್ಪನ್ನ ಹೇಗೆ ಉತ್ತಮ? ಅಷ್ಟೇ ಅಲ್ಲದೆ ಬೇರೆ ಔಷಧಿಗಳನ್ನ ಟೀಕಿಸೋದಕ್ಕೆ ನಿಮ್ಮಲ್ಲಿ ಯಾವ ಆಧಾರ ಇತ್ತು? ಅಲೋಪತಿ ಬಗ್ಗೆ ಅಪಪ್ರಚಾರ ಮಾಡಲು ನಿಮಗೆ ಯಾವ ಹಕ್ಕಿದೆ ಅನ್ನುವಂತ ಪ್ರಶ್ನೆಯನ್ನ ಕೂಡ ಇದೀಗ SupremeCourt ಪತಾಂಜಲಿ ಸಂಸ್ಥೆಗೆ ಕೇಳಿರುವಂತದ್ದು. ನಿಮ್ಮ ಉತ್ಪನ್ನಗಳಿಂದ ರೋಗ ಗುಣವಾಗುತ್ತೆ ಅನ್ನೋದಕ್ಕೆ ಸಾಕ್ಷಿ ಏನು? ಅಷ್ಟೇ ಅಲ್ಲದೆ SupremeCourt ಪ್ರಶ್ನೆಗಳಿಗೆ ಇದೀಗ ಪತಾಂಜಲಿ ಸಂಸ್ಥೆ ತಬ್ಬಿಬ್ಬಾಗೋಗಿದೆ. ಸುಳ್ಳು ಜಾಹೀರಾತನ್ನ ಕೊಡಬೇಡಿ ಅಂದ್ಮೇಲೂ ಕೂಡ ಜಾಹೀರಾತನ್ನ ಕೊಡ್ಲಾಗಿತ್ತು. ಇದಕ್ಕೆ ನ್ಯಾಯಾಂಗ ನಿಂದನೆ ಮಾಡಲು ನಿಮಗೆ ಎಷ್ಟು ಧೈರ್ಯ ಅಂತ ಇದೀಗ SupremeCourt ಗರಂ ಆಗಿರುವಂತದ್ದು. ನಿಮ್ಮ ಜಾಹೀರಾತಿನಿಂದ ಇಡೀ ದೇಶವನ್ನ ದಾರಿ ತಪ್ಪಿಸಲಾಗ್ತಾ ಇದೆ ಅನ್ನುವಂತ ನಿಂದನೆ ಕೂಡ ಇದೀಗ ಕೇಳಿ ಬರ್ತಾ ಇದೆ. ಬಾಬಾ ರಾಮದೇವ್ ಪತಾಂಜಲಿ ಆಯುರ್ವೇದ ಸಂಸ್ಥೆಗೆ SupremeCourt ಇದೀಗ ನೋಟಿಸ್ ಅನ್ನ ನೀಡಿರುವಂತದ್ದು. ಕಳೆದ ಸುಮಾರು 10 ವರ್ಷಗಳಿಂದ ನಾವು ನೋಡ್ತಾನೆ ಬರ್ತಾ ಇದೀವಿ, ಎಲ್ಲಾ ಕಡೆಯಲ್ಲೂ ಕೂಡ ಪತಾಂಜಲಿ ಸಂಸ್ಥೆ ಏನು ಬಿಪಿ ಆಗಿರ್ಬೋದು, ಶುಗರ್ ಆಗಿರ್ಬೋದು, ಅಸ್ತಮಾ ಆಗಿರ್ಬೋದು, ಏನೇ ಕಾಯಿಲೆ ಬರಲಿ ಅದಕ್ಕೆ ಪತಾಂಜಲಿ ಉತ್ಪನ್ನವೇ ರಾಮಬಾಣ. ಪತಾಂಜಲಿ ಉತ್ಪನ್ನವನ್ನ ನೀವು ಸೇವಿಸಿದ್ರೆ ಯಾವುದೇ ರೋಗಗಳು ಬರೋದಿಲ್ಲ, ರೋಗಗಳು ಇದ್ದಿದ್ದೂ ಕೂಡ ಹೋಗುತ್ತೆ ಅನ್ನುವಂತ ನಿಟ್ಟಿನಲ್ಲಿ ಜನರನ್ನ ದಾರಿ ತಪ್ಪಿಸುವಂತ ಕೆಲಸವನ್ನ ಮಾಡ್ತಾ ಇತ್ತು. ಎಲ್ಲಾ ಕಾಯಿಲೆಗಳಿಗೂ ಕೂಡ ಪತಂಜಲಿ ಆಯುರ್ವೇದವನ್ನೇ ಬಳಸಿ ಅನ್ನುವಂತ ಒಂದು ಪ್ರಚಾರವನ್ನ ಮಾಡ್ಲಾಗ್ತಾ ಇತ್ತು. 10 ವರ್ಷಗಳಿಂದ ಹಾಗಿದ್ರೆ ಸುಳ್ಳು ಹೇಳ್ಕೊಂಡೇ ಬಂತ ರಾಮದೇವ್ ಸಂಸ್ಥೆ, ನಿಮ್ಮ ಉತ್ಪನ್ನಗಳಿಂದ ಕಾಯಿಲೆ ಗುಣವಾಗುತ್ತೆ ಅಂತ ಹೇಗೆ ಹೇಳ್ತೀರಿ ಅಂತ ಇದೀಗ SupremeCourt ಪತಾಂಜಲಿ ಸಂಸ್ಥೆಯನ್ನ ತರಾಟೆಗೆ ತೆಗೆದುಕೊಂಡಿದೆ.